ಇವತ್ತು ನಮ್ಮ ಸಲಾಂ ಬಳ್ಳಾರಿ ಕಾರ್ಯಕ್ರಮ, ಅದ್ರ ಜೊತೆಗೆ ಮನೆ ಮನೆಗೂ ಭರತ್ ಕಾರ್ಯಕ್ರಮವನ್ನು ಪ್ರತಿ ಮನೆಗೆ ನಮ್ದೇನೋ ಗಿಫ್ಟ್ ಅಂತ ಒಂದು ಲಕ್ಷ ಹತ್ತು ಸಾವಿರ ಮನೆಗೆ ಏನು ಗಿಫ್ಟನ್ನು ಕೊಡ್ತಿದ್ದೀವಿ ಕಿಚನ್ ಸೆಟ್ಟನ್ನು, ಅದು ಕೊಡ್ತಾ ಮತ್ತು ಜನರ ಸಮಸ್ಯೆ ಏನೇ ಇದ್ದರೆ ನಮ್ಮ ಅಫಿಷಿಯಲ್ಸ್ಗಳು ಎಲ್ಲ ಇದ್ದಾರೆ, ಅವು ಸ ಸಮಸ್ಯೆಗಳಿಗೆ ಪರಿಷ್ಕಾರ ಮಾಡ್ತೀವಿ.
ಸರ್, ಈಗ ಮಹಾನಗರ ಪಾಲಿಕೆ ಚುನಾವಣೆ ಘೋಷಣೆ ಆಗಿದೆ ಹದಿನೈದು ತಾರೀಕಂತ. ಈಗ ಸಾಕಷ್ಟು ಎಲ್ಲ ಜನರಲ್ ಇರೋದ್ರಿಂದ ಒಂದ್ ಕಡೆ ಗುಂಪುಗಾರಿಕೆ ಆಗ್ತಾ ಇದೆ ಅನ್ನುವಂಥದ್ದು, ಈ ನಿಟ್ಟಿನಲ್ಲಿ ಯಾರಾದ್ರೂ ನಿಮ್ ಕಡೆ ಆಕಾಂಕ್ಷಿಗಳು ಇದಾರಾ ಅಂತ ಏನಾದ್ರು ಚರ್ಚೆ ನಡೆದತ್ತಾ ಸರ್? ಈಗ ಏನು?
ನೋಡಿ, ಅಂಥ ಗುಂಪುಗಾರಿಕೆ ಮಾಡೋಕ್ಕೆ ನಾವು ಅವಕಾಶ ಕೊಡಲ್ಲ.
ಹ್ಮ್
ಇಲ್ಲಿ ನಮ್ಮ ಹೈಕಮಾಂಡಿಂದ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ನಾಗೇಂದ್ರ ಅಣ್ಣವರು, ನಾಸಿರ್ ಅಣ್ಣವರು, ಅವ್ರು ಏನು ತೀರ್ಮಾನ ಮಾಡಿ ಫೈನಲ್ ಮಾಡ್ತಾರೋ ಅವರೇ ಮೇಯರ್ ಆಗ್ತಾರೆ.
ಹ್ಮ್
ಯಾರೇ ಗುಂಪುಗಾರಿಕೆ ಮಾಡಿದ್ರೆ ಅವ್ರಿಗೆ ಅವಕಾಶಗಳು ಸಿಗಲ್ಲ.
ಹ್ಮ್
ಅದರಲ್ಲೂ ಅಲ್ಪಸಂಖ್ಯಾತರಿಂದ ಜಾಸ್ತಿ ಒತ್ತಾಯ ಇದೆ ಅಂತ ಕೇಳಿ ಬರ್ತಾ ಇದೆ.
ಯಾ ಅವ್ರನ್ನೇ ಮೇಯರ್ ಮಾಡ್ಬೇಕನ್ನುವಂಥದ್ದು ರೀ. ಈ ಅಲ್ಪಸಂಖ್ಯಾತರಿಗೆ ಈವರೆಗೂ ಕೂಡ ಅವಕಾಶ ಸಿಕ್ಕಿಲ್ಲ, ಅವ್ರನ್ನೇ ಈ ಬಾರಿ ಮೇಯರ್ ಸ್ಥಾನ ಕೊಡಬೇಕು ಒಂದ್ ಕಡೆ ಅನ್ನುವಂಥದ್ದು ಚರ್ಚೆ.
ಹ್ಮ್ ಅದೇ ಈಗ ಅವೆಲ್ಲ ಚರ್ಚೆಗಳು ನಾವು ಪಾರ್ಟಿ ಹೈಕಮಾಂಡ್ ಹತ್ರ ಕುಂತ್ಕೊಂಡು, ಈಗ ಅಲ್ಪಸಂಖ್ಯಾತರು ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್
ಬೇಕಂದ್ರೆ ಅವರು ಔಟ್ರೈಟ್ ಆಗಿ ಸಪೋರ್ಟ್ ಮಾಡಿ ನಮಗೆಲ್ಲ ಅಧಿಕಾರಕ್ಕೆ ಬರೋಕ್ಕೆ ಅವರು ಮೇಜರ್ ಪಾರ್ಟನ್ನು ವಹಿಸಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೂ ಅವಕಾಶ ಸಿಕ್ಕಿದ್ರೆ ನಾನು ಮೊಟ್ಟ ಮೊದಲನೇ ವ್ಯಕ್ತಿ ಖುಷಿ ಬೀಳೋದ್ರಲ್ಲಿ.
ಹ್ಮ್
ಆದರೆ ಪಾರ್ಟಿ ಏನು ತೀರ್ಮಾನ ಮಾಡುತ್ತೆ ಅಂತ ನೋಡ್ಬೇಕಾಗುತ್ತೆ.
ಹ್ಮ್
ಅದಕ್ಕೂ ಪಾರ್ಟಿಗೆ ಕ್ಯಾಸ್ಟ್ ಈಕ್ವೇಷನ್ಸ್ ಯಾವ ರೀತಿಯಲ್ಲಿ ಮಾಡಬೇಕು, ಯಾರು ಎಷ್ಟು ದಿನ ವರ್ಷದಿಂದ ಪಾರ್ಟಿಗೆ ದುಡಿದಿದ್ದಾರೋ, ಯಾರು ಪಾರ್ಟಿಗೆ ಲಾಯಲ್ ಆಗಿದ್ದಾರೋ ಅವೆಲ್ಲ ಕೂಡ ಕೌಂಟ್ ಆಗುತ್ತೆ.
ಈಗ ನಿಮ್ಮನ್ನ ಯಾರು ಸಂಪರ್ಕ ಮಾಡಿದ್ರ ಸರ್? ಹೆಂಗೆ ನಿಮ್ಮನ್ನ ಯಾರಾದ್ರು ಸಂಪರ್ಕ ಮಾಡಿದ್ರ ಮೇಯರ್ ಸ್ಥಾನಕ್ಕಾಗಿ? ನಮಗೂ ಕೂಡ ಆಕಾಂಕ್ಷೆಗಳು.
ಎಲ್ಲರೂ ಬಂದು ಪಾಪ ಕೇಳ್ತಾರಲ್ಲ, ನಾವು ಜನರಲ್ ಇದೆ ನಮಗೂ ಅವಕಾಶ ಕೊಡಿಸಿ ಅಂತಾರೆ. ಆಯ್ತಪ್ಪ ನೋಡೋಣ, ನಿಮ್ಮ ಹೆಸರುಗಳು ನಾವು ಹೇಳ್ತೀವಿ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧವಾಗಿರ್ಬೇಕಂತ ಹೇಳಿದ್ದೀನಿ. ನಾಗೇಂದ್ರ ಅಣ್ಣವ್ರು ನಾನು ಏನು ಹೇಳಿದ್ರು ಅವ್ರು ಇಲ್ಲ ಅನ್ನಲ್ಲ, ಅವ್ರೇನು ಹೇಳಿದ್ರು ನಾನೇನು ಇಲ್ಲ ಇನ್ನ ಇಲ್ಲ ಅನ್ನಲ್ಲ. ನಾವಿಬ್ಬರು ಏನು ಹೇಳ್ತೀವೋ ಆ ತೀರ್ಮಾನಕ್ಕೆ ಬದ್ಧವಾಗಿ ನಾಸಿರಣ್ಣವರು ಇರ್ತಾರೆ. ಕಾಂಗ್ರೆಸ್ ಆಫೀಸ್ದು ಈ ಇಪ್ಪತ್ತನೇ ತಾರೀಕು ಎಂಟೈರ್ ಇಂಡಿಯಾದಲ್ಲಿ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಸಾಹೇಬರು ವರ್ಚುವಲಿ ಭೂಮಿ ಪೂಜೆಗಳು ಮಾಡ್ಬೇಕಂತೇಳಿ ಇಟ್ಕೊಂಡಿದ್ದಾರೆ.
ವಿಸಿಟ್ ಮಾಡಿದ್ರು ಆಯ್ತು.
ಈ ನವೆಂಬರ್ ಇಪ್ಪತ್ತಕ್ಕೆ ಬಳ್ಳಾರಿದು ಕೂಡ ಭೂಮಿ ಪೂಜೆ ಆಗ್ಬೋದು
ಅಂದ್ರೆ ಅದೇ ಒಂದೇ ಸರಿ ಎಲ್ಲ ಆಗುತ್ತಲ್ಲ ಆ ಟೈಮಲ್ಲಿ?
ಆ ಟೈಮಲ್ಲೇ. ಅಂದರೆ ಎಲ್ಲ ಕಡೆ ಅವರು ಅಧ್ಯಕ್ಷರು ಬರೋಕ್ಕಾಗಲ್ಲ, ಅದಕ್ಕೆ ವರ್ಚುವಲಿ ನಮ್ಮ ಕಾರ್ಯಕರ್ತರು ನಾವೆಲ್ಲ ಇಲ್ಲಿ ಸೇರಿಕೊಂಡು ವರ್ಚುವಲಿ ಅವರು ಡೆಲ್ಲಿಯಲ್ಲಿ ಗುದ್ಲಿ ಪೂಜೆ ಮಾಡಿದ್ರೆ ನಾವು ಬಳ್ಳಾರಿಯಲ್ಲಿ ಮಾಡ್ತೀವಿ.
ಈ ಪ್ಲಾನ್ ಏನಾದ್ರು ರೆಡಿ ಆಗಿದೆ ಸರ್ ಇಷ್ಟು ಬಜೆಟ್ ಅಲ್ಲಿ ಅಥವಾ ಹಿಂಗ್ ಇದೇ ಮಾಡೆಲ್ ಎಲ್ಲ ಕಡೆಗೆ ಒಂದೇ ತರ?
ಇಲ್ಲ, ಹನ್ನೆರಡು ಕೋಟಿ ರೂಪಾಯಲ್ಲಿ ಹನ್ನೆರಡು ಕೋಟಿ ರೂಪಾಯಲ್ಲಿ ಮಾಡ್ತಿದ್ದೀವಿ.
ಟೆಂಪ್ ಟೆಂಪ್
ಹನ್ನೆರಡು ಹನ್ನೆರಡು ಕೋಟಿ ರೂಪಾಯಲ್ಲಿ ನಾವು ಕಾಂಗ್ರೆಸ್ ಆಫೀಸನ್ನು ಕಟ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಕಾಂಗ್ರೆಸ್ ಆಫೀಸಲ್ಲಿ ಆಫೀಸ್ ಒಂದೇ ಅಲ್ಲ, ಮೇಲೆ ನಾಳೆ ಬೆಳಿಗ್ಗೆ ನಮ್ಮ ಹೈಕಮಾಂಡಿಂದ ಆಗಿರ್ಬೋದು, ಸ್ಟೇಟ್ ಲೆವೆಲಿಂದ ಲೀಡರ್ಗಳು ಯಾರನ್ನು ಬಂದಾಗ ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ವ್ಯವಸ್ಥೆ ಇರೋ ಬದಲು ಕಾಂಗ್ರೆಸ್ ಆಫೀಸಲ್ಲಿ ಒಂದು ಮೂರು ಒಳ್ಳೆ ರೂಮ್ಗಳನ್ನು ಮಾಡ್ಕೊಂತಿದ್ದೀವಿ. ಮತ್ತು ಅಲ್ಲಿ ಚೇಂಬರ್ಗಳನ್ನ ಮಾಡ್ತಿದ್ದೀವಿ. ಡಿ ಸಿ ಸಿ ಅಧ್ಯಕ್ಷರಿಗೆ, ಮತ್ತು ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ಅಲ್ಲಿ ಚೇಂಬರ್ಗಳನ್ನ ಮಾಡಿಕೊಂಡು ಭಾಳ ಅಚ್ಚುಕಟ್ಟಾಗಿ ನಾಳೆ ಬೆಳಿಗ್ಗೆ ಫ್ಯೂಚರ್ ಕೂಡ ಉಪಯೋಗ ಆಗಂಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ.
ಈಗ ಎಲ್ಲ ಈಗೇನು ಉ- ಅವತ್ತು ಶಂಕುಸ್ಥಾಪನೆ ಆಗ್ತಾವ ಸರ್, ಎಲ್ಲ ಒಂದೇ ಮಾಡೆಲ್ ಇರ್ತಾವ ಅಥವಾ ಬಳ್ಳಾರಿ ಬೇರೆ ತರ ಇರುತ್ತೆ? ಅದ
ಅಂದರೆ ಮಾಡೆಲ್ ಅಂದರೆ ಈ ಈಕ್ವಲೆಂಟ್ ಆಗಿ ಓಲ್ಡ್ ಸ್ಟೈಲಲ್ಲಿ, ಓಲ್ಡ್ ಇಂಗ್ಲೀಷ್ ಸ್ಟೈಲಲ್ಲಿ ಏನು ಬರುತ್ತೋ ನೀವೆಲ್ಲ ನೋಡಿರ್ತೀರ, ಆ ರೀತಿಯಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ಭಾಳಷ್ಟು ಏನು ಡಿಫ್ರೆನ್ಸ್ ಇರಲ್ಲ. ಒಳಗಡೆ ಇಂಟೀರಿಯರ್ಸ್ ನಾವೇನಾರು ಮಾಡ್ಕೋಬೋದು ಹೊರತು ಹೊರಗಡೆ ಅಂತೂ ಒಂದು ಸಿಂಗಲ್ ಡಿಸೈನ್ ಬರುತ್ತೆ. ಯಾಕಂದರೆ ಆರ್ಕಿಟೆಕ್ಚರ್ ಕೂಡ ನಮ್ಮ ಸೇಮು ಕೆ ಪಿ ಸಿ ಸಿಯಿಂದನೇ ಅವರೇ ಮಾಡಿ ಕಳಿಸ್ತಾರೆ.
ಹಾ.